12 ಜೂನ್ 2021 ರಾತ್ರಿ ಎಲ್ಲಿದ್ದೆ?
ಈಗಷ್ಟೇ ಹೇಳಿದೆ, ನಾನು ನನಗೆ ಬೇಕಾಗದವ್ರ ಜೊತೆ ಅವ್ರ ಆಫೀಸ್ನಲ್ಲಿದ್ದೆ.
ನೋಡು ವಿರಾಜ್, ಇವಾಗ ನಾನು ತುಂಬಾ ಕಷ್ಟದಲ್ಲಿದ್ದೇನೆ. ಒಂದ್ ಅರ್ಥ ಮಾಡ್ಕೋ, ಇವಾಗ ನೀನ್ ನಾನು ಹೇಳೋದನ್ನ ಕೇಳಲಿಲ್ಲ ಅಂತ ಅಂದ್ರೆ ನನ್ನ ಸಂಪಾದನೆ, ನನ್ನ ಬಿಸ್ನೆಸ್, ನನ್ನ ಹೆಸರು, ನನ್ನ ಸಂಸಾರ ಎಲ್ಲ ಹಾಳಾಗುತ್ತೆ.
ನೀನು ಕಶ್ಯಪ್ ಫ್ಯಾಮಿಲಿಯ ಕಶ್ಯಪ್ ಗ್ರೂಪ್ ಆಫ್ ಕಂಪನೀಸ್ನ ಒಡೆಯ, ಈ ದೇಶದ ನಂಬರ್ 1 ಕಂಪನಿ. ಹಾಗೆ ಈ ಕಂಪನಿಯ ಟರ್ನ್ ಓವರ್ 2000 ಕೋಟಿ. ನೀನ್ ಹೇಳೋ ಪ್ರಕಾರ ಇವತ್ತು ನೀನ್ ಏನಾಗಿದ್ಯಾ ಅದು ಎಲ್ಲ ನೀನ್ ಬೇಕಾದವ್ರ ಹತ್ರ ಹೇಳ್ತಾ ಇದೀಯ ಅಲ್ವಾ? ಅವರು ಹಾಕಿಕೊಟ್ಟ ಹೇಳ್ಕೊಟ್ಟ ಪಾಠ, ಹಾಕಿಕೊಟ್ಟ ದಾರಿಯಿಂದ ಅಲ್ವಾ? ಅವತ್ತು ರಾತ್ರಿ ನಿನ್ನ ಗುರುಜಿ ನನಗೆ ಬೇಕಾದವರು ನಿನ್ನ ಹತ್ರ ಏನೋ ಬೇಡ್ಕೊಂಡ್ರು, ನೀನು ನಿನ್ನ ಗುರುದಕ್ಷಿಣೆ ಕೊಡದೇ ಇದ್ರೆ ಆಗುತ್ತಾ ಅಂತ ಮೊದಲನೇ ಸತಿ ನಿನ್ನ ಹತ್ರ ಆ ಬೇಕಾದವರು ಏನೋ ಕೇಳ್ಕೊಂಡ್ರು, ನಿನಗೆ ಇಲ್ಲ ಅಂತ ಹೇಳೋಕ್ಕಾಗ್ಲಿಲ್ಲ.
ವಿರಾಜ್ ಪ್ಲೀಸ್, ನೀನು ಸುರಭಿನ ಮದುವೆ ಆಗ್ಬೇಕು.
ಏನ್ ಮಾಡ್ತಾ ಇದ್ದೀರಾ ನೀವು? ನಂಗೆ ಬೇಕಾದವರು, ನಿಮಗೆ ನಾನು ಗುರುದಕ್ಷಿಣೆ ಕೊಡಲೇಬೇಕು. ನನ್ಗೊಂದು ವಿಷಯ ಕಾಡ್ತಿರೋದು, ಸುರಭಿ ಇದನ್ನ ಒಪ್ಕೊಳ್ಳಲ್ಲ.
ನೋಡು ವಿರಾಜ್, ಇನ್ನೂ ಹೆಚ್ಚು ಸಮಯ ಇಲ್ಲ ನನ್ನ ಹತ್ರ. ಇನ್ನು ಕೆಲವೇ ದಿನಗಳಷ್ಟೇ. ಸುರಭಿ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಾನು ಅದನ್ನೆಲ್ಲ ಸರಿ ಮಾಡ್ತೀನಿ. ಆದ್ರೆ ನೀನು ನನ್ನ ಒಂದೇ ಒಂದು ಕಂಡೀಷನ್ನ ನೆನ್ಪಿಟ್ಕೋ. ಇನ್ನು 3 ವರ್ಷಗಳು ನನ್ನ ಮೊಮ್ಮಗಳು ಮನೇಲಿ ಮನೆ ಅಳಿಯನಾಗಿರ್ಬೇಕು. ನೀನ್ ಇದನ್ನೆಲ್ಲ ಯಾಕೆ ಮಾಡಬೇಕು ಅನ್ನೋ ಉತ್ತರ ಈ ಎನ್ವಲಾಪ್ನಲ್ಲಿದೆ. ನಾನು ಬಯಸೋದು 3 ವರ್ಷಗಳ ನಂತರವೇ ಇದನ್ನ ನೀನ್ ತೆಗೆದು ಓದ್ಬೇಕು. ಇದೆಲ್ಲ ನಿನ್ ಒಳ್ಳೇದಕ್ಕೆ.
ವಿರಾಜ್ ಮತ್ತೆ ನಿಮ್ಮ ಮಧ್ಯೆ ನಿಜವಾಗ್ಲೂ ಏನಾಗ್ತಿತ್ತು ಹೇಳಿ?
ಈ ವಿರಾಜ್ ಇಷ್ಟು ಬೇಗ ಹೆಂಗ್ ಅಷ್ಟು ಸೂಪರ್ ಆಗಿ ರೆಡಿಯಾಗಿ ಬ್ರಾಂಡೆಡ್ ಬಟ್ಟೆ, ಶೂ ಎಲ್ಲ ಹಾಕೊಂಡ್ ಹೇಗ್ ಬಂದ? ಈ ಬಡವಂತರ ಇದ್ದೋನ್ ಹತ್ರ ಇಷ್ಟೊಂದ್ ದುಡ್ಡು ಎಲ್ಲ ಎಲ್ಲಿಂದ ಬಂತು? ಇವನ್ ಹಿಂದೆ ಹೆಂಗೆ ಆ ಎಲ್ಲಾ ಕೋಟ್ಯಾಧಿಪತಿಗಳು ಓಡಾಡ್ತಿದ್ದಾರೆ? ಯಾಕೆ ಇವನನ್ನ ಎಲ್ಲರೂ ವಿರಾಜ್ ಕಶ್ಯಪ್ ಅಂತ ಕರೀತಾ ಇದ್ದಾರೆ?
ಯಾರು ಈ ವಿರಾಜ್? ಇವನು ನಿಜವಾಗ್ಲೂ ಆ ಮನೆ ಕೆಲ್ಸಗಳನ್ನೆಲ್ಲ ಮಾಡ್ಕೊಂಡಿರೋ ಮನೆ ಅಳಿಯನ ಅಥವಾ ಬ್ರಾಂಡೆಡ್ ಸೂಟು ಬೂಟು, ದೊಡ್ಡ ದೊಡ್ಡ ಕಾರು, ಬಾಡಿ ಗಾರ್ಡ್ಸ್ ಗಳ ಜೊತೆ ಇರೋ ಕಶ್ಯಪ್ ಗ್ರೂಪ್ ಆಫ್ ಇಂಡಸ್ಟ್ರಿನ ಮಾಲೀಕನ? ಯಾವುದು ಇವನ ನಿಜವಾದ ಅಸ್ತಿತ್ವ? ಇವನು ಕೋಟ್ಯಾಧಿಪತಿನೇನ ಅಥವಾ ಮನೆ ಕೆಲಸ ಮಾಡ್ಕೊಂಡಿರೋ ಭಿಕಾರಿನ? ಯಾಕೆ ಇಂಥ ಜೀವನ ನಡೆಸ್ತಿದ್ದಾನೆ ವಿರಾಜ್? ಯಾಕೆ ಅವನು ಅತ್ತೆ ನಾಯಿಗೆ ಉಗದಂಗ್ ಉಗಿದ್ರು ಬೈದ್ರು ಬೈಸ್ಕೊಂಡಿದ್ದಾನೆ?
ನನಗೆ ಗೊತ್ತಿರೋದೆಲ್ಲ ಹೇಳಿದ್ದೀನಿ, ಬಿಡಿ ನನ್ನ.
ಅಂಡರ್ ವರ್ಲ್ಡ್ ನ ದೊಡ್ಡ ಡಾನ್ ಒಬ್ಬ ಸಾಧಾರಣ ಕೆಲಸ ಮಾಡ್ಕೊಂಡು ಜ್ಯೂಸ್ ಅಂಗಡಿ ಇಟ್ಕೊಂಡಿರೋನ ಮೀಟ್ ಮಾಡೋಕೆ ಯಾಕೆ ಹೆದರ್ತಿದ್ದಾನೆ? ಇದನ್ನ ಕೇಳಿ ನಿಮ್ಗೆ ವಿಚಿತ್ರ ಅನಿಸ್ತಿರ್ಬೇಕಲ್ವಾ? ಪ್ರತಿಯೊಬ್ಬ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ವಿರಾಜ್ ಕಶ್ಯಪ್ ಹೆಸರು ಕೇಳ್ತಿದ್ದಂಗೆ ನಡುಕ್ತಾರೆ. ಯಾಕೆ?
ನಿಮಗೆ ಎಲ್ಲ ಗೊತ್ತಲ್ಲ, ಇನ್ನೇ ನಾನು ಹೊರಡ್ತೀನಿ.
ಕೂತ್ಕೊಳ್ಳಿ. ಅವತ್ತು ವಿರಾಜ್ ಅವರ ಫ್ರೆಂಡ್ ತಂದೆ ತಿಥಿ ಇತ್ತು. ಅವರು ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಕೇಳ್ಕೊಂಡ. ಆದ್ರೆ ನೀವುಗಳು ಒಂದೇ ಒಂದು ಅವಕಾಶನೂ ಕೊಡ್ಲಿಲ್ಲ. ಅವನನ್ನ ಕೀಳಾಗಿ ನೋಡ್ತಿದ್ರಿ.
ಆದ್ರೆ ಸರ್, ಅವನ್ ದೇವಸ್ಥಾನಕ್ಕೆ ಹೋಗಿದ್ನಲ್ಲ.
ಅಂದ್ರೆ
ಬೇಗ ಕಾರ್ ತೆಗಿ, ನಾನ್ ಒಂದ್ ಮಹಾಪೂಜೆಗೆ ಹೋಗ್ಬೇಕು. ಲೇಟ್ ಆದ್ರೆ ಬೇಜಾರ್ ಮಾಡ್ಕೋತಾರೆ. ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ತಾರೆ. ಸುಮ್ನೆ ಅಲ್ಲಿ ಸೀನ್ ಕ್ರಿಯೇಟ್ ಮಾಡ್ಬೇಡ. ಅಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ ನಮ್ ಫ್ಯಾಮಿಲಿ ಪ್ರೆಸ್ಟೀಜ್ ಹಾಳಾಗುತ್ತೆ. ನಡಿ ಬೇಗ.
ಎಷ್ಟಂತೂ ಅರ್ಥ ಆಗಿತ್ತು. ವಿರಾಜ್ಗೆ ಇದೆಲ್ಲ ಸಹಿಸ್ಕೊಂಡು ಅಭ್ಯಾಸ ಆಗೋಗಿತ್ತು. ಅವನು ಸಿಂಪಲ್ ಆಗಿ ಕಾರ್ ತೆಗ್ದಿರ್ತಾನೆ, ಮಾರ್ಕೆಟ್ ಕಡೆ ಹೊರಟಿರ್ತಾನೆ. ಆಮೇಲೆ ಮುಂದುವರ್ಸಿ.
ವಿರಾಜ್ ಕಶ್ಯಪ್ ಸರ್, ಸದ್ಯ ಬಂದ್ರಲ್ಲ. ನೀವಂತೂ ನನ್ನ ಕ್ಷಮಿಸೋದೇ ಇಲ್ಲ ಅಂತ ಅನ್ಕೊಂಡಿದ್ದೆ.
ಸುಲ್ತಾನ ನೋಡಿ ಅವನು ಮಾತಾಡಿದ್ ಕೇಳಿ ಸುರಭಿಗೆ ಸಖತ್ ಕರೆಂಟ್ ಶಾಕ್ ಕೊಟ್ಟಂಗಾಗಿರುತ್ತೆ. ಅಷ್ಟು ದೊಡ್ಡ ಅಂಡರ್ ವರ್ಲ್ಡ್ ಡಾನ್ ಸುಲ್ತಾನ್ಗೆ ಈ ನಾಲಾಯಕ್ ಹತ್ರ ಏನ್ ಮಾತಾಡೋದಿದೆ?
ನಿಮ್ ಫ್ರೆಂಡ್ ತಂದೆಯವ್ರ ಕಾರ್ಯಕ್ಕೆ ಎಲ್ಲಾನೂ ತಯಾರಾಗಿದೆ. ದೊಡ್ಡ ದೊಡ್ಡ ಪುರೋಹಿತರು, ಆಪ್ತ ಬಿಸ್ನೆಸ್ ಮ್ಯಾನ್ಗಳು ಎಲ್ರನ್ನೂ ಕರೆದಿದ್ದೀನಿ.
ಆದ್ರೆ ನೀವು ಇದನ್ನೆಲ್ಲ ನಂಗೋಸ್ಕರ ಯಾಕೆ ಮಾಡ್ತಿದ್ದೀರಾ? ಫಸ್ಟ್ ಆಫ್ ಆಲ್ ನಾನು ಯಾಕೆ ನಿಮ್ಮನ್ನ ಕ್ಷಮಿಸ್ಬೇಕು?
<laughs> ನೀವಿವತ್ತಿಗೂ ಅಷ್ಟೇ ತಮಾಷೆ ಮಾಡ್ತೀರಾ.
ನಂಗಂತೂ ಒಂದು ಅರ್ಥ ಆಗ್ತಿಲ್ಲ, ಏನ್ ನಡೀತಿದೆ ಇಲ್ಲಿ ಅಂತ.
ನೀವ್ ಒಳಗ್ ಬನ್ನಿ ಸರ್, ನಿಮ್ಗೆಲ್ಲ ಅರ್ಥ ಆಗತ್ತೆ.
ಒಬ್ಬ ಹವಾಯ್ ಚಪ್ಪಲಿ ಹಾಕೊಂಡಿರೋ ಮಾಮೂಲಿ ಮನುಷ್ಯ ಹೇಗೆ ಒಂದು ಪ್ರೈವೇಟ್ ಜೆಟ್ ನ ಮಾಲೀಕ ಆಗ್ತಾನೆ? ತನ್ನ ಹೆಂಡತಿಗೆ ಗೊತ್ತಾಗದ ಹಾಗೆ ಹೇಗೆ ಮಿನಿಸ್ಟರ್ನ ಬಿಸ್ನೆಸ್ ಡೀಲ್ಗಳನ್ನ ಕೊಡಿಸ್ತಾ?
ಡ್ರೈವರ್, ಡ್ರೈವರ್, ಈ ಬ್ಯಾಗ್ನ ಬೇಗ ಕಾರ್ನಲ್ಲಿಡು, ಕಾರ್ ತೆಗಿ ಬೇಗ. ಫ್ಲೈಟ್ ಕ್ಯಾಚ್ ಮಾಡ್ಬೇಕು, ಲೇಟ್ ಆಗ್ತಿದೆ ನನ್ಗೆ. ಎಲ್ಲಿ ಹೋಗಿದ್ಯಾ, ಕೇಳಿಸ್ತಿಲ್ವಾ? ಡ್ರೈವರ್ ವಿರಾಜ್, ಈ ವಿರಾಜ್ ಕೂಡ ಎಲ್ಲೋ ಮಾಯವಾಗಿದ್ದಾನೆ. ಕೆಲ್ಸದ ಟೈಮ್ಗೆ ಸರಿಯಾಗಿ ಯಾರೂ ಕಣ್ಣಿಗೆ ಕಾಣಿಸಲ್ಲ. ಇವತ್ತೇನಾದ್ರೂ ನನ್ ಫ್ಲೈಟ್ ಮಿಸ್ ಮಾಡ್ಕೊಂಡ್ರೆ ಗೌರ್ಮೆಂಟ್ದು ಒಂದು ದೊಡ್ಡ ಪ್ರಾಜೆಕ್ಟ್ ಕೈ ತಪ್ಪೋಗುತ್ತೆ. ಎಷ್ಟು ತಿಂಗಳಾದ್ಮೇಲೆ ಮಿನಿಸ್ಟರ್ದು ಮೀಟಿಂಗ್ ಫಿಕ್ಸ್ ಆಗಿದೆ ಗೊತ್ತಾ?
ಇವತ್ತು ಆ ಡ್ರೈವರ್ ರಜಾ ಹಾಕಿದ್ದಾನೆ. ಅವ್ರ ಮನೇಲಿ ಯಾರಿಗೋ ಹುಷಾರಿಲ್ಲ ಅಂತ ಹೇಳ್ತಿದ್ದ. ನಾನೇ ಹೇಳ್ದೆ ನಿನ್ ಮನೆಗೆ ಹೋಗು, ನಾನು ನಿನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡ್ತೀನಿ.
ಬರೀ ಇದೇ ಆಯ್ತು ಇವ್ರದ್ದೆಲ್ಲ. ಛೇ, ನೀವೆಲ್ರೂ ಒಂದೇ ತರ ಮೈಗಳ್ರು.
ನಡಿ, ನಾನು ತಗೊಂಡ್ ಬರ್ತೀನಿ.
ಓಕೆ ಅಮ್ಮ, ಹೋಗ್ ಬರ್ತೀನಿ. ಆಶೀರ್ವಾದ ಮಾಡು, ಮಿನಿಸ್ಟರ್ ಜೊತೆ ಮೀಟಿಂಗ್ ಸಕ್ಸಸ್ಫುಲ್ ಆಗ್ಲಿ ಅಂತ. ನನ್ನ ಆಶೀರ್ವಾದ ನಿನಗೆ ಯಾವಾಗ್ಲೂ ಇರುತ್ತೆ. ಆದ್ರೆ ಈ ಯಾಕೆ ಕರ್ಕೊಂಡು ಹೋಗ್ತಿದ್ಯಾ? ಮನೇಲಿ ಇಷ್ಟು ಕೆಲ್ಸ ಬಿದ್ದಿದೆ ಅಂತ ಗೊತ್ತಿಲ್ವಾ? ಅಯ್ಯೋ, ಆ ಡ್ರೈವರ್ ರಜಾ ಅಂತ ಇವತ್ತು, ಅದಕ್ಕೆ ವಿರಾಜ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೋಗ್ಬೇಕಾದ್ರೆ ಟೆನ್ಷನ್ ಕೊಡ್ಬೇಡಮ್ಮ. ಸರಿ ಸರಿ, ನಾನು ಹೊರಟೆ. ರಾಹುಲ್ ಏರ್ಪೋರ್ಟ್ ಅಲ್ಲಿ ನನ್ಗೋಸ್ಕರ ಕಾಯ್ತಿದ್ದಾನೆ.
ರಾಹುಲ್ ಹೆಸರು ಕೇಳ್ತಿದ್ದ ಹಾಗೆ ವಿರಾಜ್ ಯಾಕೋ ಯೋಚನೆ ಮಾಡೋಕೆ ಶುರು ಮಾಡ್ದ.
ಲೇ, ಸೈಡಿಗೆ ಹೋಗೋ, ಈ ಕಡೆ ಜಾಗ ಇದೆ ತಾನೆ.
ಮನೆಯಿಂದ ಕರೆಕ್ಟ್ ಟೈಮ್ಗೇನೋ ಹೊರಟ್ರು, ಆದ್ರೆ ದಾರಿಲಿ ಹೆವಿ ಟ್ರಾಫಿಕ್ ಜಾಮ್ ಅಲ್ಲಿ ಸಿಕ್ಕಾಕೊಂಡ್ರು. ಆಗ ರಾಹುಲ್ ಸುರಭಿಗೆ ಪದೇ ಪದೇ ಕಾಲ್ ಮಾಡ್ತಾನೆ ಇದ್ದ.
ಹಲೋ ಸುರಭಿ, ಎಲ್ಲಿದ್ಯಾ? ಲೇಟ್ ಆಗಿದೆ, ಫ್ಲೈಟ್ ಮಿಸ್ ಆಗತ್ತೆ. Hurry up.
Rahul, ಸಿಕ್ಕಾಪಟ್ಟೆ ಹೆವಿ ಟ್ರಾಫಿಕ್ ಜಾಮ್, ಏನ್ ಮಾಡ್ಲಿ ಈಗ?
ಟ್ರೈ ಮಾಡು ಬೇಗ ಬರೋದಕ್ಕೆ ಸುರಭಿ.
ವಿರಾಜ್, ಬೇಗ ಹೋಗು, 10 ನಿಮಿಷ ಅಷ್ಟೇ ಇರೋದು.
ಹಾ, ಟ್ರೈ ಮಾಡ್ತಿದ್ದೀನಿ.
ಎಂದು ವಿರಾಜ್ ಒಂದು ಕ್ಷಣ ಇಡೀ ಸಿಚುವೇಶನ್ ನ ತನ್ನ ಕಂಟ್ರೋಲ್ಗೆ ತಗೊಂಡ. ಒಂದು ಕ್ಷಣ ಇಡೀ ಅಟ್ಮಾಸ್ಫಿಯರ್ ಒಮ್ಮೆಲೆ ಫ್ರೀಸ್ ಆಯ್ತು. ವಿರಾಜ್ ಟ್ರಾಫಿಕ್ ನ ತನ್ನೊಳಗಿರೋ ವಿಚಿತ್ರ ಶಕ್ತಿನ ಉಪಯೋಗಿಸಿ ಕಂಟ್ರೋಲ್ ಮಾಡಿ ಟ್ರಾಫಿಕ್ ಕ್ಲಿಯರ್ ಮಾಡಿ ಮತ್ತೆ ನಾರ್ಮಲ್ ಸ್ಥಿತಿಗೆ ಬರುವಂತೆ ಮಾಡ್ತಾನೆ. ಆದ್ರೆ ಕಾರೊಳಗಿದ್ದ ಸುರಭಿಗೆ ಒಂದೆರಡು ಕ್ಷಣ ತಾನು ಪ್ರಜ್ಞೆ ತಪ್ಪಿದಷ್ಟೇ ನೆನಪು. ಆದ್ರೆ ಟ್ರಾಫಿಕ್ ಕ್ಲಿಯರ್ ಆದದ್ದು ಮಾತ್ರ ಆಕೆಗೆ ತಿಳಿಯದೆ ಒಂದು ಕ್ಷಣ ಶಾಕ್ ಆಗ್ತಾಳೆ. ಆದ್ರೆ ಈ ವಿಷಯದ ಬಗ್ಗೆ ಕೇಳೋದು ಬೇಡವೋ ಅನ್ನೋ ಚಿಂತೆ ಬೀಳ್ತಾಳೆ. ಇತ್ತ ವಿರಾಜ್ ಫಾಸ್ಟ್ ಆಗಿ ಕಾರ್ ಡ್ರೈವ್ ಮಾಡೋಕೆ ಶುರು ಮಾಡ್ದ.
Excuse me, excuse me, excuse me.
ಏರ್ಪೋರ್ಟ್ಗೆ ಹೋದ್ಮೇಲೆ ಗೊತ್ತಾಯ್ತು ಅವಳು ಫ್ಲೈಟ್ ನ ಮಿಸ್ ಮಾಡ್ಕೊಂಡಿದ್ದಾಳಂತ. ಅಲ್ಲೇ ಬೋರ್ಡಿಂಗ್ ಹತ್ರ ರಾಹುಲ್ ಟೆನ್ಷನ್ ಅಲ್ಲಿ ಬೇಜಾರ ಕೂತಿದ್ದನ್ನ ಸುರಭಿ ನೋಡಿದ್ಲು.
What's the time, Surabhi?
Oh my god Rahul, ಏನ್ ಮಾಡೋದು? ಎಷ್ಟ್ ಕಷ್ಟಪಟ್ಟ ಆ ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ಸಿಕ್ಕಿತ್ತು. ಇನ್ನೊಂದ್ಸಲಿ ಅವ್ರು ಸಿಗೋದು ಇಲ್ಲ. ನಮ್ ಬಿಸ್ನೆಸ್ನ ಉಳಿಸ್ಕೊಳ್ಳೋಕೆ ಕೊನೆ ಅವಕಾಶ ಇದಾಗಿತ್ತು. I guess we lost it. Any alternate option Rahul?
Nothing can be done now. ದೆಹಲಿಗೆ ನೆಕ್ಸ್ಟ್ ಫ್ಲೈಟ್ ಇರೋದು 2 ಅವರ್ಸ್ ಆದ್ಮೇಲೆ. We cannot reach in time, it's impossible.
ಇಬ್ರು ಬೇಜಾರ್ ಮಾಡ್ಕೊಂಡು ಅಲ್ಲೇ ಕೂತಿದ್ರು. ಆಗ ಒಬ್ಬ ಪೈಲಟ್ ಬಂದು,
ಎಕ್ಸ್ಕ್ಯೂಸ್ ಮಿ ಮ್ಯಾಮ್, ನೀವು ಸುರಭಿನಾ?
ಎಸ್.
ಬನ್ನಿ ಮ್ಯಾಮ್, ನಿಮ್ಮ ಪ್ರೈವೇಟ್ ಜೆಟ್ ರೆಡಿ ಇದೆ, ನಿಮಗೆ ರನ್ವೇನಲ್ಲಿ ವೇಟಿಂಗ್.
What?
Yes ma'am, ಇನ್ನು 10 ನಿಮಿಷದಲ್ಲಿ ದೆಹಲಿಗೆ ಟೇಕ್ ಆಫ್ ಆಗೋದಕ್ಕೆ ರೆಡಿ ಇದ್ದೀವಿ. ಆದರೆ ನಾವು ಯಾವುದೇ ಪ್ರೈವೇಟ್ ಜೆಟ್ನ ಬುಕ್ ಮಾಡಿಲ್ವಲ್ಲ. I guess there is some misunderstanding. No confusion sir, ಕರೆಕ್ಟೇ, ನೀವು ಯಾರೂ ಬುಕ್ ಮಾಡಿಲ್ಲ ಸರ್. ಆದರೆ ಈ ಪ್ರೈವೇಟ್ ಜೆಟ್ಟು ವಿರಾಜ್ ಕಶ್ಯಪ್ ಅವ್ರದ್ದು. ಅವರೇ ಇದನ್ನ ಸುರಭಿ ಮೇಡಮ್ಗೆ ಕಳಿಸ್ಕೊಡ್ತಿದ್ದಾರೆ. ಪ್ಲೀಸ್ ಕಮ್, ಬನ್ನಿ. ವಿರಾಜ್?
ಹವಾಯ್ ಚಪ್ಪಲ್, ಹರಿದೋಗಿರೋ ಟೀ ಶರ್ಟ್ ಹಾಕೋ ಭಿಕಾರಿ ಈಗ ಬ್ರಾಂಡೆಡ್ ಸೂಟ್ ವಾಚ್ ಎಲ್ಲ ಹಾಕೊಂಡು ಸೆಕ್ಯೂರಿಟಿ ಜೊತೆ ಹೇಗ್ ಬಂದ?
Are you ready Surabhi?
But this is private jet.
ಇದನ್ನೆಲ್ಲ ಆಮೇಲೆ ಮಾತಾಡೋಣ. ಮೊದಲು ನೀನು ಹೊರಡೋದು ನೋಡು, ನಿಂಗೆ ಲೇಟ್ ಆಗ್ತಿದೆ.
Viraj, thank you so much. ಇವತ್ತು ನೀನು ನನ್ನ ಮತ್ತೆ ನನ್ನ ಕಂಪ್ನಿ ಮರ್ಯಾದೆ ಉಳಿಸಿದ್ಯಾ.
ನಿನ್ನ ಗಂಡ ಅಲ್ವಾ, ಇದು ನನ್ನ ರೆಸ್ಪಾನ್ಸಿಬಿಲಿಟಿ ಕೂಡ.
ಯಾರು ಭಿಕಾರಿ ನಾಲಾಯಕ್ ಅನ್ಕೊಂಡು ದಬ್ಬಾಳಿಕೆ ಮಾಡ್ತಿದ್ಯೋ ಅವನ ಬ್ಯಾಂಕ್ ಅಕೌಂಟ್ ಬ್ಯಾಲೆನ್ಸ್ ನೋಡಿ ದಂಗಾಗೋದ್ಯಾ ಹೇಳು?
ಸುರಭಿ ಅವ್ರೆ, ನೀವ್ ಯಾಕೆ ಮುಂಚೆನೆ ಹೇಳಿಲ್ಲ ನೀವು ಅಷ್ಟು ದೊಡ್ಡ ಬಿಸ್ನೆಸ್ ಗ್ರೂಪ್ ಮತ್ತು ಫ್ಯಾಮಿಲಿಯಿಂದ ಬಂದಿದ್ದೀರಾ ಅಂತ? ಹೇಳಿದಿದ್ರೆ ನಾವೇ ಈ ಡೀಲ್ನ ನಿಮ್ಮ ಹತ್ರ ತಗೊಂಡ್ ಬರ್ತಿದ್ವಿ.
ಅಂದ್ರೆ ಯಾವ ದೊಡ್ಡ ಫ್ಯಾಮಿಲಿ?
ಇರ್ಲಿ, ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಈಗ ನಮ್ CEO ಜೊತೆ ಮೀಟಿಂಗ್ ಇದೆ, ವಿಡಿಯೋ ಕಾನ್ಫರೆನ್ಸ್ ಮೂಲಕ. ನೆಕ್ಸ್ಟ್ 5 ಮಿನಿಟ್ಸ್ ಅಲ್ಲಿ ಬನ್ನಿ.
ಈ ವಿಡಿಯೋ ಕಾಲ್ ನಲ್ಲಿ ಕಶ್ಯಪ್ ಗ್ರೂಪ್ ಆಫ್ ಕಂಪನೀಸ್ ನ CEO Viraj Kashyap ಅವರು ಜಾಯ್ನ್ ಆಗ್ತಾರೆ.
ಹಲೋ ಸರ್, ಮಿಸ್ ಸುರಭಿ ಅವರು ಮೀಟಿಂಗ್ ಬಂದಿದ್ದಾರೆ, ನೀವು ಅವರೊಟ್ಟಿಗೆ ಮಾತಾಡಬಹುದು.
Hello everyone.
ನೀನಾ? ನೀನೇನ್ ಮಾಡ್ತಿದ್ಯಾ ಈ ಕಾಲ್ನಲ್ಲಿ?
ಏನ್ ಮಾತಾಡ್ತಾ ಇದ್ದೀರಾ ಸುರಭಿ ಅವರೇ? ಇವರು ನಮ್ CEO, please ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ.
ಇವರು ನಿಮ್ CEOನಾ? How is it possible? ಇವ್ರು ನನ್ ಗಂಡ ವಿರಾಜ್.
ಏನ್ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದೀರಾ ಸುರಭಿ ಮೇಡಮ್? ಪರಿಜ್ಞಾನ ಇದೆಯಾ?
ನಾನ್ ಅಷ್ಟ್ ಪೆದ್ದಿ ಅಲ್ಲ, ನನ್ ಗಂಡನ್ ಕಣ್ ಹಿಡಿಯಕ್ಕಾಗ್ದಿರೋಷ್ಟು. ಇವ್ರು ನನ್ ಗಂಡ Viraj, Kashyap group of company CEO ಅಲ್ಲ.
ನಾಲ್ಗೆ ಇದೆ ತಿರುಗುತ್ತೆ ಅಂತ ಏನ್ ಬೇಕು ಮಾತಾಡ್ಬೋದು ಅನ್ಕೊಂಡಿದ್ದೀರಾ? ಹುಚ್ಚಿಗೆ ಚಿಡ್ದಿದ್ಯಾ ಹೇಗೆ?
ನಾನ್ ಹೇಳ್ತಿರೋದ್ ನಿಜ. ಇವ್ರು ನನ್ ಗಂಡ ವಿರಾಜ್. ನಾನ್ ಯಾಕೆ ಸುಳ್ಳು ಹೇಳಿ? ಇದ್ರಿಂದ ನನ್ಗೇನ್ ಲಾಭ?
Surabhi madam, what's wrong with you? Please don't embarrass me. ಯಾಕೆ ಹೀಗೆ ಬಿಹೇವ್ ಮಾಡ್ತಿದ್ದೀರಾ? ನಿಮಗ್ ಗೊತ್ತಿಲ್ಲದೆ ಅವ್ರ ಬಗ್ಗೆ ಕೇವಲವಾಗಿ ಮಾತಾಡ್ಬೇಡಿ. ನಾವು ನೀವು ಎಲ್ರೂ ಇವ್ರ ಕೈ ಕೆಳಗಡೆನೆ ಕೆಲಸ ಮಾಡೋರು. ಅಂತದ್ರಲ್ಲಿ ಇವ್ರು ಹೇಗ್ ನಿಮ್ ಗಂಡ ಆಗ್ತಾರೆ?
But sir.
Stop it Surabhi, enough. I am really sorry. ಇವ್ರ ಪರವಾಗಿ ನಾನ್ ಸಾರಿ ಕೇಳ್ತೀನಿ sir.
No problem, let's do this meeting later.
Yes sir.
ಇದನ್ನ ಕೇಳಿ ಮಿಸ್ಟರ್ ಕಶ್ಯಪ್ ವಿಡಿಯೋನ ಸ್ವಿಚ್ ಆಫ್ ಮಾಡಿದ್ರು. ಸುರಭಿ ತಲೆಲಿ ಅದೇ ಹುಳ ಓಡಾಡ್ತಿತ್ತು. ಅದೇ ಹೆಂಗೆ ಕಶ್ಯಪ್ ಮುಖ ತೇಟ್ ವಿರಾಜ್ ತರನೇ ಇತ್ತು? ಸಾವಿರ ಪ್ರಶ್ನೆ ಬರ್ತಿತ್ತು ಅವಳ ತಲೆಲಿ.
ಇವರೇ ಅವರ ಅಥವಾ ಅವರೇ ಇವರ? ಏನಾದ್ರೂ ಮುಚ್ಚಿಟ್ಟಿದ್ದನ್ನೆಲ್ಲ ಮಾಡ್ತಿದ್ದಾರಾ? ಹೇಗ್ ಸಾಧ್ಯ? ಅದೇ ಕಣ್ಣು, ಅದೇ ಮುಖ.
ಸುರಭಿ ಮೇಡಮ್, ನಿಮಗ್ ನೀವ್ ಏನ್ ಮಾತಾಡ್ಕೋತಾ ಇದ್ದೀರಾ? Are you all right? ಇವತ್ತು ತುಂಬಾನೇ ಎಂಬರೇಸ್ಮೆಂಟ್ ಮಾಡಿದ್ರಿ ಸುರಭಿ ಮಿಸ್ಟರ್ ಕಶ್ಯಪ್ ಅವ್ರ ಮುಂದೆ. ಇನ್ನ ಕಾಂಟ್ರಾಕ್ಟ್ ಸೈನ್ ಮಾಡ್ತಾರೋ ಇಲ್ವೋ, ನಂದೇ ತಪ್ಪು.
ಅಂದ್ರೆ?
ಅಂದ್ರೆ ನಿಮ್ಮ ತರನೇ ಸಾವಿರಾರು ಹುಡುಗಿರು ಇದೇ ತರ ಕಶ್ಯಪ್ ಅವ್ರನ್ನ ನೋಡಿ ಹುಚ್ಚೆದ್ದು ಅವರಿಂದ ಬೀಳ್ತಾರೆ.
Excuse me.
ನಿಮ್ಮಂತ ಹುಡುಗಿರ್ನ ನಾವು ಮೀಟಿಂಗ್ಗೆ ಕರೀಲೇಬಾರ್ದಿತ್ತು. ಬ್ಯೂಟಿ ಇದೆ ಅಂತ ಬಿಲ್ಡಪ್ ತಗೋಬೇಡಿ.
What you mean ನಂತರ ಹುಡುಗಿರು ಅಂದ್ರೆ?
ಅದೇ ಮೀಟಿಂಗ್ ಬರೋದು, ಇಂಥ ದೊಡ್ಡ ದೊಡ್ಡ CEOಗಳನ್ನ ನನ್ ಗಂಡ ಅಂತ ಹೇಳೋದು, ಆಮೇಲೆ ನಾಟಕ ಆಡಿ ಪ್ರಾಪರ್ಟಿಲಿ ಶೇರ್ ಕೇಳೋದು.
You know what, you are disgusting. ನಾನ್ ಸತ್ಯ ಹೇಳ್ತಿದ್ರೆ ನೀವು ನನ್ನನ್ನೇ ಚೀಪಾಗಿ ನೋಡ್ತಿದ್ದೀರಲ್ಲ. ಅಮ್ಮ, ಎಲ್ಲಿ ವಿರಾಜ್?
ಸುರಭಿ, ಏನ್ ಇಷ್ಟು ಬೇಗ ಬಂದಿದ್ಯಾ? ನಿನ್ಗೆ ಮೀಟಿಂಗ್ ಇತ್ತಲ್ವಾ ಇವತ್ತು?
ಅದೇ ಇರ್ಲಿ, ವಿರಾಜ್ ಎಲ್ಲಿ?
ಆ ನಾಲಾಯಕ್ ಇನ್ನೇನು ಅಡ್ಗೆ ಮನೇಲಿ ಕೆಲ್ಸ ಮಾಡ್ತಿರ್ತಾನೆ. ಯಾಕೇನಾದ್ರೂ ಆಯ್ತಾ? ಅವನೇನಾದ್ರೂ ಮಾಡಿದ್ನಾ?
ತುಂಬಾ ದೊಡ್ಡ ರಾಧಾಂತ ಮಾಡಿದಾನೆ.
ಇಷ್ಟು ಬೇಗ ಹೆಂಗ್ ಬಂದ್ರಿ ಇಲ್ಲಿಗೆ ನೀವು?
ಏಯ್ ಸುರಭಿ, ಎಷ್ಟು ಬೇಗ ಬಂದಿದ್ಯಾ ಇವತ್ತು ನೀನು? ನಿಂಗೆ ಇಷ್ಟ ಆಗೋ ಅಡ್ಗೆ ಮಾಡ್ತೀನಿ ಬಾ.
ನಾನ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ. ನೀವೇ ಅಲ್ವಾ ಮಿಸ್ಟರ್ ಕಶ್ಯಪ್ ಆ ವಿಡಿಯೋ ಕಾಲ್ ಕಾನ್ಫರೆನ್ಸ್ ಅಲ್ಲಿ ಬಂದಿದ್ದು?
ಕಾನ್ಫರೆನ್ಸ್ ಕಾಲ? ಈ ಕಶ್ಯಪ್ ಯಾರು? ನಂಗೇನು ಅರ್ಥ ಆಗ್ತಿಲ್ಲ, ಏನ್ ಹೇಳ್ತಿದ್ಯಾ?
ಡ್ರಾಮಾ ಸಾಕು, ಕರೆಕ್ಟಾಗಿ ಹೇಳಿ, ನೀವೇ ಅಲ್ವಾ?
ಸುರಭಿ, ನಂಗೇನ್ ಗೊತ್ತು ಈ ದೊಡ್ಡ ದೊಡ್ಡ ಮೀಟಿಂಗ್ಸ್ಗಳ ಬಗ್ಗೆ?
ಹಾಗಾದ್ರೆ ಅವ್ರು ಸೇಮ್ ನಿಮ್ ಥರಾನೇ ಇದ್ರಲ್ಲ, ಅದ್ ಹೇಗೆ?
ಯಾರ ಥರ?
ಅಯ್ಯೋ, ಅವರೇ ವಿರಾಜ್ ಕಶ್ಯಪ್.
ಸುರಭಿ, ದಯವಿಟ್ಟು ಏನೇನೋ ಹೇಳಿ ಸುಮ್ಮನೆ ಕನ್ಫ್ಯೂಸ್ ಮಾಡಬೇಡ. ಮೊದಲೇ ಇಡೀ ದಿನ ಈ ಮನೆ ಕೆಲಸಗಳನ್ನ ಮಾಡಿ ಸಾಕಾಗಿ ತರಕಾರಿ ತರಕ್ ಮಾತ್ರ ಹೊರಗಡೆ ಹೋಗೋದ್ ಬಿಟ್ರೆ ಎಲ್ಲೂ ಯಾವುದಕ್ಕೂ ಆಚೆ ಹೋಗಕ್ ಆಗಲ್ಲ. ಬಿಡು, ನಿಂಗೆ ಅಡ್ಗೆ ಮಾಡ್ತೀನಿ.
ವಿರಾಜ್ನ ಪರಿಸ್ಥಿತಿ ಹಾಗೆ ಇತ್ತು. ಅದೇ ಕಿತ್ತೋಗಿರೋ ಹಳೆ ಟಿ ಶರ್ಟ್, ಹಳೆ ಪ್ಯಾಂಟ್, ಕಿತ್ತೋಗಿರೋ ಚಪ್ಪಲಿ, ಇದನ್ನೆಲ್ಲ ನೋಡಿದ್ಮೇಲೆ ಸುರಭಿಗನಿಸ್ತು ಅವನೇ ಇವನಾಗಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ಅವಳಿಗೂ ಯಾಕೋ ಇದು ಮ್ಯಾಚ್ ಆಗ್ತಿಲ್ವಲ್ಲ.
ಯಾವ್ದೇ ಆಂಗಲ್ನಲ್ಲೂ ಅವ್ರಿವ್ರಿಗೆ ಮ್ಯಾಚ್ ಆಗ್ತಿಲ್ಲ. ಇವ್ರಷ್ಟು ದೊಡ್ಡ ಕೋಟ್ಯಾಧಿಪತಿಯಾಗಿದ್ರೆ ನನ್ ಜೊತೆ ಯಾಕೆ ಹಿಂಗಿದ್ದಾರೆ? ನಾನ್ ಸ್ವಲ್ಪ ಜಾಸ್ತಿನೇ ಯೋಚನೆ ಮಾಡ್ತಿದ್ದೀನಿ ಅನ್ಸುತ್ತೆ.
ಹಲೋ ಮೇಡಮ್, ನಾವು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು. ನಮಗೆ ಸಾಲಿಡ್ ಇನ್ಫಾರ್ಮೇಶನ್ ಸಿಕ್ಕಿದೆ ನಿಮ್ಮ ಹಸ್ಬೆಂಡ್ ವಿರಾಜ್ ಹತ್ರ 2000 ಕೋಟಿ ಆಸ್ತಿ ಇದೆ ಅಂತ.
ಆಫೀಸರ್,
ಹಾ,
ಏನ್ ಮಾತಾಡ್ತಾ ಇದ್ದೀರಾ? ನನ್ ಗಂಡ ಒಂದ್ ಜ್ಯೂಸ್ ಅಂಗಡಿಲಿ ಕೆಲ್ಸ ಮಾಡ್ತಾರೆ. ಅಂಥದ್ರಲ್ಲಿ 2000 ಕೋಟಿ ಎಲ್ಲಿಂದ ಬರುತ್ತೆ ಹೇಳಿ? ಎಲ್ಲೋ ನಿಮ್ಗೆ ಯಾವ್ದೋ ರಾಂಗ್ ಇನ್ಫಾರ್ಮೇಶನ್ ಬಂದಿದೆ.
ನಮ್ಮ ಹತ್ರ ಸಾಲಿಡ್ ಪ್ರೂಫ್ ಇದೆ ಸುರಭಿ ಮೇಡಮ್. ಇಲ್ಲೋಡಿ, ನಿಮ್ಮ ಹಸ್ಬೆಂಡ್ ಬ್ಯಾಂಕ್ ಬ್ಯಾಲೆನ್ಸ್ ಸ್ಟೇಟ್ಮೆಂಟ್.
ಇದ್ಹೇಗ್ ಸಾಧ್ಯ? ವಿರಾಜ್ ಹತ್ರ ಇಷ್ಟೊಂದು ದುಡ್ಡು?
ವಿರಾಜ್ ಬ್ಯಾಂಕ್ ಬ್ಯಾಲೆನ್ಸ್ ಸ್ಟೇಟ್ಮೆಂಟ್ಸ್ ನೋಡಿ ಸುರಭಿ ಫುಲ್ ಶಾಕ್ ಆದ್ಲು. ಅದರಲ್ಲಿ 2000 ಕೋಟಿ ಇತ್ತು. ಈ ತಕ್ಷಣ ವಿರಾಜ್ ಹತ್ರನೇ ಕೇಳ್ಬೇಕನ್ಕೊಂಡ್ಲು.
ವಿರಾಜ್, ವಿರಾಜ್!
ತಕ್ಷಣ ವಿರಾಜ್ IT ಆಫೀಸರ್ನ ದಿಟ್ಟಿಸ್ ನೋಡ್ದ. IT officer ನೋಡ್ತಿದ್ದ ಹಾಗೆ ವಿರಾಜ್ ಕುತ್ತಿಗೆಯಲ್ಲಿದ್ದ manikya ಬ್ರೈಟ್ ಆಗಿ ಹೊಳೆಯೋದಕ್ಕೆ ಶುರುವಾಯ್ತು. ತಕ್ಷಣ ವಿರಾಜ್ ಕಣ್ಣುಗಳು ಕೆಂಪು ಬಣ್ಣಕ್ಕೆ ತಿರುಗಿ IT ಆಫೀಸರ್ನ ಹಿಪ್ನೋಟೈಸ್ ಮಾಡ್ದ. ಆಗ ಆಫೀಸರ್,
ನಮ್ಗನ್ಸುತ್ತೆ ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನಿಮ್ ಟೈಮ್ ವೇಸ್ಟ್ ಮಾಡಿದ್ದಕ್ಕೆ ಸಾರಿ. Thank you. ನಡೀರಿ.
2000 ಕೋಟಿ.
ಅದು ಈ ಬಿಕಾರಿ ಹತ್ರ. ಅಯ್ಯೋ, ಈಗಿನ ಕಾಲದ ಪೊಲೀಸ್ರವರು ಅದೇನ್ ಕೆಲ್ಸ ಮಾಡ್ತಾರೋ.
ರೇಣುಕಾ ಏನೇ ಹೇಳಿ ಸುರಭಿಗೆ ಎಲ್ಲೋ ಏನೋ ಮಿಸ್ ಹೊಡಿತಿದೆ ಅಂತ ಅನ್ಸೋಕೆ ಶುರುವಾಯ್ತು. ಮೊದಲಿಗೆ ಆ ಮೀಟಿಂಗ್ ನಲ್ಲಿ ಕಶ್ಯಪ್ ಗ್ರೂಪ್ ಆಫ್ ಕಂಪನೀಸ್ ನ ಸಿಇಒ, ಈಗ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗಳ ರಿಪೋರ್ಟ್ ಪದೇ ಪದೇ ಇಷ್ಟು ಕ್ಲೋಸ್ ಮ್ಯಾಚ್ ಆಗೋದು ಏನು ಕೋ ಇನ್ಸಿಡೆನ್ಸ್ ಅನಿಸ್ತಿಲ್ಲ.
ಇಷ್ಟು ಇನ್ನೋಸೆಂಟ್ ಆಗಿ ಕಾಣೋರು ಅನ್ಕೊಂಡಷ್ಟು ಸಾಮಾನ್ಯದವರಲ್ಲ. ಪಕ್ಕ ಇವರು ನಮ್ಮಿಂದ ಏನೋ ಮುಚ್ಚಿಡ್ತಿದ್ದಾರೆ. ಇದ್ರ ಹಿಂದೆ ಇರೋ ಸತ್ಯ ಕಂಡು ಹಿಡಿಲೇಬೇಕು. ಹಲೋ,
ಸುರಭಿ ಒಬ್ಬ ಡಿಟೆಕ್ಟಿವ್ ಹತ್ರ ಹೋಗ್ತಾಳೆ. ಆದ್ರೆ ಅಲ್ಲಿಗೆ ಹೋದ್ಮೇಲೆ ಅವಳ ಊಹೆಗೂ ಮೀರಿದ ವಿಷಯ ಗೊತ್ತಾಗುತ್ತೆ.
ಏನಾದ್ರೂ ಹೇಳ್ತೀರಾ?
ಆದ್ರೆ ನೀವು ನಿಮ್ ಗಂಡನ ಪತ್ತೆದಾರಿನ ಯಾಕೆ ಮಾಡಿಸ್ತಾ ಇದ್ದೀರಾ?
ಇದರಿಂದ ನಿಮ್ಗೇನಾದ್ರೂ ಪ್ರಾಬ್ಲಮಾ? ನಿಮ್ಗೆ ಎಷ್ಟ್ ಕೆಲಸ ಹೇಳಿದ್ನೋ ಅಷ್ಟ್ ಮಾಡಿ, ನಿಮಗೆ ನಿಮ್ ದುಡ್ಡು ತಲುಪತ್ತೆ.
ನಿಮ್ ಗಂಡನ್ ಫೋಟೋ ಇದೆಯಾ?
ಹಾ ಇದೆ, ತಗೊಳ್ಳಿ.
ಡಿಟೆಕ್ಟಿವ್ ಫೋಟೋ ನೋಡಿದ್ಮೇಲೆ ಯಾವ್ದೋ ದೆವ್ವ ನೋಡ್ದ ಅನ್ನೋ ಹಾಗೆ ಶಾಕ್ ಆಗಿ ನಿಂತ.
ನೀವು ಇವ್ರ ಬಗ್ಗೆ ಪತ್ತೆದಾರಿ ಮಾಡುವಂತಿದ್ದೀರಾ?
ಹಾ, ಯಾಕೆ?
ನಿಮ್ಗೆ ತಲೆ ಕೆಟ್ಟಿಲ್ಲ ತಾನೆ?
What nonsense! Mind your language detective. ನನಗೆ ಇವ್ರದೇ ಎನ್ಕ್ವೈರಿ ಆಗಬೇಕು.
ನೀವಾಡೋ ಮಾತಲ್ಲಿ ಹಿಡ್ತಾ ಇರ್ಲಿ ಮೇಡಮ್. ಇವ್ರು ಯಾರು ಅಂತ ಗೊತ್ತಿಲ್ಲ ಅನ್ಸುತ್ತೆ. ನನ್ಗೆ ಯಾಕೋ ಇವ್ರು ನಿಮ್ ಗಂಡ ಅಂತ ನೀವೇ ಸುಳ್ಳು ಹೇಳ್ತಿದ್ದೀರಾ ಅನ್ಸುತ್ತೆ.
ಅಟ್ಟರ್ ನಾನ್ಸೆನ್ಸ್! ಇವರೇ ನನ್ ಗಂಡ. ಯಾಕೆ ಎಲ್ರು ಇವ್ರ ಬಗ್ಗೆ ಹಿಂಗೆಲ್ಲ ಮಾತಾಡ್ತಿದ್ದಾರೆ?
ಅದೆಲ್ಲ ನನಗೆ ಗೊತ್ತಿಲ್ಲ. ಈಗಲೇ ನಾನು ಆಫೀಸಿಂದ ಹೊರಟ್ಬಿಡಿ. ನಾನು ಯಾವ ಪತ್ತೆದಾರಿ ಕೆಲಸನೂ ಮಾಡಲ್ಲ ನಿಮ್ಗೋಸ್ಕರ. ಇವ್ರ ಬಗ್ಗೆ ಎಂಕ್ವೈರಿ ಮಾಡೋದಕ್ಕೆ ಕೈ ಹಾಕಿ ನನ್ನ ಪ್ರಾಣ ಆಡಾಡೋದಕ್ಕೆ ನಾನು ರೆಡಿ ಇಲ್ಲ ಮೇಡಮ್. ಈಗಲೇ ಆಫೀಸಿಂದ ಹೊರಡಿ ಪ್ಲೀಸ್.
ಮೊದಲು ಇವ್ರು ಯಾರು ಅಂತ ಹೇಳಿ. ಎಲ್ರು ಇವ್ರ ಕಂಡ್ರೆ ಯಾಕೆ ಹೆದರ್ತಾರೆ?
ಸುರಭಿ ಮೇಡಮ್, ಇವರು ಸಾಮಾನ್ಯದವರಲ್ಲ. ಇವರು ಈ ದೇಶದ ಅತ್ಯಂತ
ಆ ಡಿಟೆಕ್ಟಿವ್ ವಿರಾಜ್ ಬಗ್ಗೆ ಸುರಭಿಗೆ ಹೇಳ್ತಿದ್ದಂಗೆ ಅವಳಿಗೆ ಒಂದ್ ಕ್ಷಣ ಭೂಮಿನೇ ಕುಸ್ತಂಗಾಯ್ತು. ಅಂತ ಆಘಾತಕಾರಿ ವಿಷಯ ಆ ಡಿಟೆಕ್ಟಿವ್ ಹೇಳಿದ್ದಾದ್ರೂ ಏನು? ನಿಜವಾಗ್ಲೂ ವಿರಾಜ್ನ ಬ್ಯಾಂಕ್ ಅಕೌಂಟ್ ನಲ್ಲಿ 2000 ಕೋಟಿ ಇದೆಯಾ? ವಿರಾಜ್ ಬಳಿ ಇರೋ ವಿಚಿತ್ರ ಸೂಪರ್ ಪವರ್ ಆದ್ರೂ ಯಾವುದು? ವಿರಾಜ್ ಕತ್ತಿನ ಲಾಕೆಟ್ ನಲ್ಲಿರೋ manikya ಹೊಳೆಯೋದ್ರ ಹಿಂದಿರೋ ನಿಗೂಢ ರಹಸ್ಯ ಏನು? ಅದು ಹೇಗೆ ಮಿಸ್ಟರ್ ಕಶ್ಯಪ್ ಥೇಟ್ ವಿರಾಜ್ ತರನೇ ಕಾಣ್ತಿದ್ದ? ನಿಜವಾಗ್ಲೂ ಅವನು ಮನೆ ಅಳಿಯನಾಗಿದ್ನ ಅಥವಾ ಅವನ ಅಸಲಿಯತ್ತನ ತಿಳಿದು ಎಲ್ರೂ ದಂಗಾಗೋಗ್ತಾರಾ? ಇದರ ಹಿಂದಿರುವ ದೊಡ್ಡ ರಹಸ್ಯದ ಸತ್ಯ ಕೇಳಿ ಬೆಚ್ಚಿ ಬೀಳ್ತೀರಾ, ಇದಂತೂ ಪಕ್ಕಾ. ಈಗಲೇ ಡೌನ್ಲೋಡ್ ಮಾಡಿ pocket FM.
ಮತ್ತು ಕೇಳಿ veera manikya ಆಡಿಯೋ ಸೀರೀಸ್ನ not a normal human episode ನ ಈಗಲೇ ಕೇಳಿ.